Congress versus ರಾಜ್ಯಪಾಲ. ಹೌದು, ಮಹತ್ವದ ಮಸೂದೆಯನ್ನ ರಾಜ್ಯಪಾಲರು ವಾಪಸ್ ಕಳಿಸಿದ್ದಾರೆ. ಈ ಮೂಲಕ ರಾಜ್ಯ ಸರ್ಕಾರ ರಾಜ್ಯಪಾಲರ ನಡುವಿನ ಸಂಘರ್ಷ ಜೋರಾದಂತೆ ಕಾಣ್ತಾ ಇದೆ. ಕೆರೆಗಳ ಸಂರಕ್ಷಿತ ಪ್ರದೇಶವನ್ನ ಬಫರ್ ಝೋನ್ ಅಂತ ಕರೆಯಲಾಗುತ್ತದೆ. ಈ ಕೆರೆಗಳ ಬಫರ್ ಝೋನ್ ಅನ್ನ ಮೂವತ್ತು ಮೀಟರ್ಗೆ ಇಳಿಸುವುದರಿಂದ ಬೆಂಗಳೂರಿನ ನೀರಿನ ಭದ್ರತೆ ಮತ್ತು ಪರಿಸರ ವ್ಯವಸ್ಥೆಯ ಸಮಗ್ರತೆಗೆ ಅಪಾಯ ಉಂಟಾಗಲಿದೆ. ಪರಿಸರ ಸಮತೋಲನ ಕಾಪಾಡಲು ಮೂವತ್ತು ಮೀಟರ್ ಬದಲು ಮುನ್ನೂರು ಮೀಟರ್ವರೆಗೆ ಬಫರ್ ಝೋನ್ ಹೆಚ್ಚಿಸುವ ಅಗತ್ಯವಿದೆ. ಕೆರೆಗಳ ಬಫರ್ ಝೋನ್ ವ್ಯಾಪ್ತಿ ಕಡಿಮೆ ಮಾಡಲು ಕಾನೂನಿಗೆ ತಿದ್ದುಪಡಿ ತರಲು ಸಿಎಂ Siddaramaiah ಸರ್ಕಾರ ಹೊರಟಿತ್ತು. ಈ ಸಂಬಂಧ ಕರ್ನಾಟಕ ಕೆರೆ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ಕಾಯ್ದೆಗೆ ತಿದ್ದುಪಡಿಯನ್ನು ತರಲಾಗಿತ್ತು. ಆದರೆ ರಾಜ್ಯಪಾಲರು ಈ ತಿದ್ದುಪಡಿ ವಿಧೇಯಕವನ್ನು ತಿರಸ್ಕರಿಸಿದ್ದಾರೆ. ಪರಿಸರ ಸಮತೋಲನ ಕಾಪಾಡಲು ಬಫರ್ ಝೋನ್ ವಿಸ್ತರಿಸುವ ಬದಲು ಕಡಿಮೆ ಮಾಡುವುದು ಸರಿಯಲ್ಲ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಜೊತೆಗೆ ವಿಧೇಯಕ ಮರುಪರಿಶೀಲನೆಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಜಲಮೂಲಗಳ ಬಫರ್ ಝೋನ್ ಅನ್ನ ಮೂವತ್ತು ಮೀಟರ್ಗೆ ಕಡಿತಗೊಳಿಸಲು ಹೊರಟ ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ರಾಜ್ಯಪಾಲರು ಗರಂ ಆಗಿದ್ದಾರೆ. ಬೆಂಗಳೂರು ಟೌನ್ ಹಾಲ್ ಅಸೋಸಿಯೇಷನ್ ಸಲ್ಲಿಸಿರುವ ಆಕ್ಷೇಪಗಳನ್ನು ರಾಜ್ಯಪಾಲರು ಉಲ್ಲೇಖಿಸಿದ್ದಾರೆ. ಕಾಯ್ದೆ ತಿದ್ದುಪಡಿ ಆಕ್ಷೇಪಿಸಿ ತಮಗೆ ಸಲ್ಲಿಕೆಯಾಗಿರುವ ಮನವಿಗಳನ್ನ ರಾಜ್ಯ ಸರ್ಕಾರದ ತೀರ್ಮಾನ ಕೇಂದ್ರದ ಕಾನೂನು ಮತ್ತು ಮಾರ್ಗಸೂಚಿಗೆ ವಿರುದ್ಧವಾಗಿವೆ. ಆಕ್ಷೇಪಗಳ ಪಟ್ಟಿ ಸಲ್ಲಿಸಿ ಸರ್ಕಾರದಿಂದ ಸ್ಪಷ್ಟನೆ ಅಗತ್ಯವಿದೆ ಅಂತ ಪತ್ರದಲ್ಲಿ ಹೇಳಿದ್ದಾರೆ. ಮಳೆಗಾಲದ ಅಧಿವೇಶನದಲ್ಲಿ ಪ್ರತಿಪಕ್ಷಗಳ ವಿರೋಧದ ನಡುವೆ ಅನುಮೋದನೆಗೊಂಡ ವಿಧೇಯಕಕ್ಕೆ ರಾಜ್ಯಪಾಲರು ಸ್ಪಷ್ಟೀಕರಣ ಕೋರಿ ಹಿಂದಕ್ಕೆ ಕಳುಹಿಸಿದ್ದಾರೆ. ತಜ್ಞರ ಅಭಿಪ್ರಾಯದಂತೆ ಪ್ರಸ್ತುತ ಮೂವತ್ತು ಮೀಟರ್ ಬಫರ್ ವಲಯ ಕೂಡ ಸಾಲುವುದಿಲ್ಲ. ಪರಿಸರ ಸಮತೋಲನ ಕಾಪಾಡಲು ಮುನ್ನೂರು ಮೀಟರ್ನಷ್ಟು ಬಫರ್ ವಲಯ ನಿಗದಿ ಅವಶ್ಯಕತೆ ಇದೆ. ಹೀಗಾಗಿ ಬಫರ್ ವಲಯವನ್ನು ಕಡಿಮೆ ಮಾಡುವ ಬದಲು ಹೆಚ್ಚಿಸಬೇಕು ಅಂತ ತಿಳಿಸಿದೆ. ನಿಜವಾಗಿಯೂ ಇದು ಅವಶ್ಯಕತೆ ಇದೆ. ಕಾರಣ ಎಷ್ಟೇ, ನಾವೆಲ್ಲ ಆ ಹಿಮಾಚಲ ಪ್ರದೇಶ ಅಲ್ಲೆಲ್ಲ ಬೀಳ್ತಿದೆಯಲ್ಲ, ಕಣಿವೆ ರಾಜ್ಯದಲ್ಲಿ ಗುಡ್ಡ ಕುಸಿತಾ ಐತಲ್ಲ, ದಿಢೀರ್ನ ಕೊಚ್ಕೊಂಡು ಹೋಗ್ತಿದೆಯಲ್ಲ, ಅದನ್ನ ನೋಡ್ಬೇಕು ಇವರು. ಬೆಂಗಳೂರು ಮಳೆ ಬಂದರೆ ಕೆರೆ ಹಂಗಾಗಿರ್ತವೆ ಏರಿಯಾಗಳು, ಜನ ಇಡೀ ಶಾಪ ಹಾಕ್ತಾರೆ. ಆ ಕೆರೆ ಮುನ್ನೂರು ಮೀಟ್ರ್ ಬಫರ್ ಝೋನ್ ಬಿಡಪ್ಪ ಅಂತ ಇರೋದನ್ನ ಮೂವತ್ತು ಮೀಟ್ರ್ ಇಳಿಸಿವಿ ಅನ್ನೋದು ಸಾಧನೆ ಅನ್ಕೊಂಡವ್ರೆ. ಕೆರೆ ಬಫರ್ ಝೋನ್ನ ಮೂವತ್ತು ಮೀಟ್ರ್ಗೆ ಇಳಿಸಿ ಕಟ್ಟಡ ಕಟ್ಟಿ ಮಳೆ ಬಂದರೆ ನೀರು ತುಂಬ್ಕೊಂಡು ಮತ್ತೆ ಅದಕ್ಕೆ ಕತೆಗಳು ಹೇಳೋದು, ಹೊಡೆದಾಕ್ತೀವಿ ಅವು ಮಾಡ್ತೀವಿ ಅಂತ. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರದ ನೀತಿಗಳಿದೆಯಲ್ಲ, ಹೇಳೋದೊಂದು ಮಾಡೋದೊಂದು ಅಂತ. ಬಫರ್ ಝೋನ್ ನಿಲ್ಲಿಸಿ ಅಲ್ಲೆಲ್ಲ ಮತ್ತೆ ಕಟ್ಟ ಎಲ್ಲಕ್ಕೂ ಅವಕಾಶ ಮಾಡಿಕೊಟ್ಬಿಟ್ಟು ಮತ್ತೆ ಮಳೆ ನೀರೆಲ್ಲ ಹೋಯ್ತದೆ. ಏನು ಆಕಾಶಕ್ಕೆ ಪೈಪ್ ಹಾಕ್ತಾರಲ್ಲ, ಸಮುದ್ರಕ್ಕೆ ಹಾಕ್ತಾರ ಬೆಂಗಳೂರಿಂದ? ಕನಿಷ್ಠ ಕಾಮನ್ ಸೆನ್ಸು, ಬಫರ್ ಝೋನ್ ಇಳಿಕೆ ಮಾಡಿದ್ರೆ ಏನಾಗುತ್ತೆ ಅಂತ ಕನಿಷ್ಠ ಪರಿಜ್ಞಾನ ಇಲ್ಲ ಅಂತಂದರೆ ಅದು ಯಾವ ಸೀಮೆ ಮಸೂದೆಗಳನ್ನ ಮಾಡ್ತಾರೋ ಇವು ಮಾಡ್ತಾರೋ. ಯಾಕಂದರೆ ಸರ್ಕಾರ ವಿರೋಧ ಪಕ್ಷಗಳು ಅದಕ್ಕೆ ವಿರೋ ಚರ್ಚೆ ಮಾಡೋ ಕನಿಷ್ಠ ಸೌಜನ್ಯ ಇಲ್ಲ. ಈಗಲೇ ಬೆಂಗಳೂರು ಕೆರೆಗಳಾಗ್ಬಿಟ್ಟವೆ, ನೀರು ನುಗ್ತದಲ್ಲಿ ಒದ್ದಾಡ್ತಾರೆ ಪಾಪ ಮಳೆ ಬಂದಾಗ ಜನ.
ಮಳೆ ಬಂದು ನೀರು ನಿಂತಾಗ ದೊಡ್ಡ ಟ್ರೋಲ್ ಆಗುತ್ತೆ ಬೆಂಗಳೂರು. ಈಗ ಬಫರ್ ಝೋನ್ನ ಮುನ್ನೂರು ಮೀಟ್ರಿಂದ ಮೂವತ್ತು ಮೀಟ್ರಿಗೆ ಇಳಿಸೋ ವಿಧಾಯಕ ರಾಜ್ಯಪಾಲರು ಕರೆಕ್ಟಾಗಿ ಮಾಡವ್ರೆ, ಸರಿಯಾಗೈತೆ ನಿರ್ಧಾರ. ಉತ್ತರ ಕರ್ನಾಟಕ ಭಾಗದಲ್ಲಿ ಆ ಭಾಗದಲ್ಲಿ ಕೆಲಸ ಇಲ್ಲದೆ ಜನ ಸಾಯ್ತಾವ್ರೆ. ಬೆಂಗಳೂರು ಬೆಳೆಯೋದ್ರ ಬದಲು ಬೆಳೆಸಿ ಆ ಕಡೆಗೆ, ಬರೋ ಫ್ಯಾಕ್ಟ್ರಿಗಳನ್ನ ಕಳಿಸಿ ಆ ಕಡೆಗೆ. ಅದನ್ನ ಬಿಟ್ಟು ಇಲ್ಲಿ ಬಫರ್ ಝೋನ್ ಇಳಿಸಿ ಮತ್ತೆ ಕಟ್ಟಡ ಕಟ್ಟಿಸಿ ಜನ ಸೇರಿಸಿ ತುಂಬಿಸಿ. ಬೆಂಗಳೂರಲ್ಲಿ ನೂರು ಜನ ಕೆಲಸ ಮಾಡ್ತಾರೆ, ಐವತ್ತು ಜನ ಕರ್ನಾಟಕದವರು, ಇನ್ನು ಐವತ್ತು ಜನ ಬೇರೆ ರಾಜ್ಯದವರು, ಐವತ್ತು ಜನ ಬೇರೆ ರಾಜ್ಯದವರು. ನಮ್ಮವ್ರು ಇರೋ ಐವತ್ತು ಜನನು ಕ್ಲೀನಿಂಗು, ಆಫೀಸ್ ಬಾಯೋ, ಡ್ರೈವರ್ಸು ಕೆಲಸ ಮಾಡ್ತಾವ್ರೆ. ಬರೋ ಫ್ಯಾಕ್ಟ್ರಿಗಳನ್ನ, ಬರೋ ಇದನ್ನ, ಬರೋ ಕಂಪ್ನಿಗಳನ್ನ ಕಳಿಸಿ ಉತ್ತರ ಕರ್ನಾಟಕ ಭಾಗಕ್ಕೆ, ದಾವಣಗೆರೆ ಮೇಲ್ಗಡೆಗೆ ಆ ಕಡೆಗೆ. ಒಬ್ಬನು ಮಾತಾಡೋದಿಲ್ಲ. ಕೈಗಾರಿಕಾ ಸಚಿವರಿಂದ ಹಿಡಿದು ಎಲ್ಲ ಆ ಕಡೆಯವರು ಇದ್ರು ಕೂಡ ಒಂದು ಯೋಜನೆಗಳನ್ನ ತಗೊಂಡು ನಿಲ್ಸ್ಬಿಡಿ, ಒಂದು ಪರವಾಗಿಲ್ಲ. ಬೆಂಗಳೂರಲ್ಲಿ ಫ್ಯಾಕ್ಟ್ರಿ ಬಂದರೆ ಮಿಸ್ ಆಗಿ ಮಿಸ್ ಏನಾಗತ್ತಲ್ಲಿ? ಐವತ್ತು ಪರ್ಸೆಂಟ್ ಮಾತ್ರ ಕರ್ನಾಟಕದವ್ರಿಗೆ ಉದ್ಯಾ ಉದ್ಯೋಗ, ಐವತ್ತು ಪರ್ಸೆಂಟ್ ಬಂದಾಗ್ಲಿ ಪುಡಿ ಪರವಾಗಿಲ್ಲ, ಐವತ್ತು ಪರ್ಸೆಂಟ್ ಫ್ಯಾಕ್ಟ್ರಿಗಳು ತಗೊಂಡು ಉತ್ತರ ಕರ್ನಾಟಕಕ್ಕೆ ಹಾಕಿ. ಇರೋ ಕೆರೆಗಳನ್ನ ಮುಚ್ಚಿ ಇಲ್ಲಿ ಕಟ್ಟಡ ಕಟ್ಟಕ್ಕೆ ಅವಕಾಶ ಮಾಡಿ ಮಳೆ ನೀರು ಬಂದೆಲ್ಲ ಮುಳುಗಿ ಹಾಳಾಗೋಗ್ಲಿ. ತಾವೇನು ಹೇಳ್ತೀರಿ ಬಫರ್ ಝೋನ್ ಕಡಿಮೆ ಮಾಡ್ತಕ್ಕಂಥ ರಾಜ್ಯ ಸರ್ಕಾರ ನಿರ್ಧಾರದ ಬಗ್ಗೆ? ಕಾಮೆಂಟ್ ಮಾಡಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.